ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೊದಲನೇದಾಗಿ ಬರುವಂತಹ ಹಬ್ಬನೇ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯಲ್ಲಿ ಗ್ರಹಗಳ ಬದಲಾವಣೆಗಳನ್ನುವಂಥದ್ದಾಗ್ತಾ ಇದೆ. ಈ ಗ್ರಹ ಬದಲಾವಣೆಗಳು, ಈ ಒಂದು ಸೂರ್ಯ ತನ್ನ ಪಥವನ್ನ ಛಲ ಬದಲಾವಣೆ ಮಾಡುವಂತಹ ದಿನ. ಹಾಗಾಗಿ ಆ ದಿನದಂದು ಆ ಈ ಒಂದು ಗ್ರಹಗಳ ಬದಲಾವಣೆಗಳಿಂದಾಗಿ ದ್ವಾದಶ ರಾಶಿಗಳ ಪರಿಣಾಮ ಅನ್ನುವಂಥದ್ದು ಹೇಗಿರ್ತದೆ, ಆ ಪರಿಣಾಮ ಅನ್ನೋದು ಹೇಗೆ ಬೀರ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಆ ಗ್ರಹ ಬದಲಾವಣೆಗಳ ಅನುಕೂಲ ಸ್ಥಿತಿ ಅನ್ನುವಂಥದ್ದು ಮೀನರಾಶಿಯ ಮೇಲೆ ಹೇಗಿದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಇಲ್ಲಿ ಮೀನರಾಶಿಯವರಿಗೆ ಮಕರ ಸಂಕ್ರಾಂತಿಯ ಈ ಒಂದು ಆ ಮಾಸಿಕ ಭವಿಷ್ಯ ಜನವರಿ ತಿಂಗಳದ್ದು ನೋಡೋದಾದ್ರೆ, ಆ ಈ ಒಂದು ಮಕರ ರಾಶಿ ಸಾರಿ ಮೀನ ರಾಶಿಯಲ್ಲಿರುವಂತವ್ರಿಗೆ ಈ ಒಂದು ತಿಂಗಳು ಸ್ವಲ್ಪ ಲಾಭದಾಯಕವಾಗಿರುವಂತದ್ದಾಗ್ತದೆ. ವೃತ್ತಿ ಜೀವನದ ದೃಷ್ಟಿಕೋನದಿಂದ ಜನವರಿಯ ತಿಂಗಳು ಮೀನರಾಶಿಯವರಿಗೆ ಅನುಕೂಲಕರವಾಗಿರುವಂಥದ್ದೆಂದೇ ನಿರೀಕ್ಷಿಸಲಾಗ್ತಾ ಇದೆ. ಆ ಮಂಗಳವನು ನಿಮ್ಮ ಹತ್ತನೆಯ ಮನೆಯಲ್ಲಿ ಇಡೀ ತಿಂಗಳು ಇರ್ತಾನೆ. ಇದು ನಿಮಗೆ ಉತ್ತಮ ಕೆಲಸವನ್ನ ಹುಡುಕಲು ಸಹಾಯವನ್ನ ಮಾಡುವಂತಹದ್ದಾಗ್ತದೆ. ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡುವಂತಹ ಅವಕಾಶಗಳು ಕೂಡ ಈ ಒಂದು ಮೀನರಾಶಿಯವರಿಗೆ ಒಲಿದು ಬರ್ತಾ ಇರುವಂತಹದ್ದು. ಮ್ಯಾನೇಜ್ಮೆಂಟ್ ಅಭ್ಯಾಸವನ್ನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳು ಸಹ ಲಾಭದಾಯಕ ಉದ್ಯೋಗವನ್ನ ಆ ಕಂಡುಕೊಳ್ಳಬಹುದಾದಂತಹ ನಿರೀಕ್ಷೆಯನ್ನ ನೀವು ಮಾಡಬಹುದಾಗಿದೆ. ನೀವು ವ್ಯಾಪಾರದಲ್ಲಿ ಕೆಲವು ಏರಿಳಿತಗಳನ್ನ ಹೊಂದಿರಬಹುದು. ಏಳನೆಯ ಮನೆಯಲ್ಲಿ ಕೇತು ವ್ಯಾಪಾರದಲ್ಲಿ ಸ್ವಲ್ಪ ಒತ್ತಡವನ್ನ ಉಂಟು ಮಾಡ್ತಾನೆ. ಆ ಮೀನರಾಶಿಯವರಿಗೆ ಶೈಕ್ಷಣಿಕವಾದಂತಹ ವಿಚಾರವನ್ನ ನೋಡಿದಾಗ ಶಿಕ್ಷಣದಲ್ಲಿ ಈ ಅವಧಿಯಲ್ಲಿ ಲಾಭದಾಯಕವಾಗಿದೆ. ಐದನೆಯ ಮನೆಯ ಮೇಲೆ ಮಂಗಳನ ಅಂಶದಿಂದಾಗಿ ನೀವು ತಿಂಗಳ ಆರಂಭದಲ್ಲಿ ಕೆಲವು ಸವಾಲುಗಳನ್ನ ಎದುರಿಸಬೇಕಾಗಬಹುದಾಗ್ತದೆ. ಎದುರಿಸಬಹುದಾದರೂ ನೀವು ಹೃದಯದಿಂದ ಅಧ್ಯಯನವನ್ನ, ನೀವು ಮನಸ್ಸಿಟ್ಟಿ ಅಧ್ಯಯನವನ್ನ ಮಾಡಿದ್ದೆ ಆದ್ರೆ, ಪ್ರಯತ್ನ ಪಟ್ಟಿದ್ದೆ ಆದ್ರೆ ಮಾ ಬಯಸಿರ್ತೀರಿ. ಹೀಗಾಗಿ ನಿಮಗೆ ಕಠಿಣ ಪ್ರಯತ್ನವನ್ನ ಮುಂದುವರಿಸುತ್ತೀರಿ. ನಿಮ್ಮ ಮನಸ್ಸಿಟ್ಟು ಇಲ್ಲ ನಾನು ಓದ್ಲೇಬೇಕೇನಾದ್ರೂ ಅಚೀವ್ ಮಾಡ್ಲೇಬೇಕಂತ ಹೇಳಿ ಮನಸ್ಸಿಟ್ಟು ನೀವು ಓದೋದ್ರಿಂದಾಗಿ ನಿಮ್ಮ ಸೋಂಬೇರಿತನ ಅನ್ನೋದು ನಿವಾರಣೆಯಾಗಿ ಓದೋದಕ್ಕೆ ಮನಸ್ಸು ಮಾಡುವಂಥದ್ದಾಗ್ತಿದೆ. ನಾ ಇನ್ನು ಕೌಟುಂಬಿಕ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮೀನರಾಶಿಯವರಿಗೆ ಏರಿಳಿತಗಳಿಂದ ಕೂಡಿರುತ್ತದೆ. ಎರಡನೆಯ ಮನೆಯಲ್ಲಿ ಗುರುವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಆ, ನೀವು ಏನು ಹೇಳುತ್ತೀಯೋ ಅದಕ್ಕೆ ತಕ್ಕಂತ ತಕ್ಕನ ತಕ್ಕನ್ ತಕ್ಕಂತೆ ಅದನ್ನ ನೀವು ನೀಡುವಂಥದ್ದಾಗ್ತದೆ. ನಾಲ್ಕನೆಯ ಮನೆಯ ಮೇಲೆ ಸೂರ್ಯ ಮತ್ತು ಮಂಗಳನ ಪ್ರಭಾವದ ಪರಿಣಾಮವಾಗಿ ತಾಯಿಯ ಆರೋಗ್ಯವು ಹಾನಿಗೊಳ್ಳಬಹುದಾದದ್ದು. ಪ್ರೀತಿ ಮತ್ತು ಮದುವೆಗೆ ಸಂಬಂಧಿಸಿದಂತೆ ಈ ಒಂದು ಮೀನರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ, ಈ ಒಂದು ಆ ಹೇಳುವಂಥದ್ದಾದ್ರೆ ಈ ಒಂದು ಪ್ರೀತಿಗೆ ಸಂಬಂಧಪಟ್ಟ ಹಾಗೆ ಕೌಟುಂಬಿಕ ಜೀವನದಲ್ಲೇನೋ ಗುರು ಅನ್ನುವಂತಹವನು ನಿಮಗೆ ಆ ಸದಸ್ಯರಿಗೆ ಆ ವಿಶೇಷವಾಗಿ ಈ ಒಂದು ಪ್ರೀತಿ ಹಾಗೂ ಮದುವೆಗೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಮೀನರಾಶಿಯವರಿಗೆ ತಮ್ಮ ಏನು ಪ್ರಣಯ ಸಂಬಂಧಗಳಲ್ಲಿ ಆ ಸಂಘರ್ಷಗಳನ್ನ ಸ ಅನುಭವಿಸಬಹುದಾದಂಥದ್ದಾಗ್ತದೆ. ಮಂಗಳನ ಒಂದು ದೃಷ್ಟಿ ಅನ್ನೋದು ಇಡೀ ತಿಂಗಳು ನಿಮ್ಮ ಐದನೆಯ ಮನೆಯ ಮೇಲೆ ಇರೋದ್ರಿಂದಾಗಿ ಇದು ಅನಗತ್ಯವಾದಂತಹ ಜಗಳವನ್ನ ಉಂಟು ಮಾಡುವಂತಹ ಪರಿಸ್ಥಿತಿಗಳನ್ನ ತಂದಾಗ್ತದೆ. ಏಳನೆಯ ಮನೆಯಲ್ಲಿ ಕೇತುವಿನ ಒಂದು ಉಪಸ್ಥಿತಿಯು ವೈವಾಹಿಕ ಕಲಹಗಳನ್ನ ಸೃಷ್ಟಿಸುತ್ತದೆ. ಅವರ ಬಗ್ಗೆ ಅವಮಾನವನ್ನ ಅವಮಾನದ ಬೀಜವನ್ನ ಮೊಳಕೆ ಒಡೆಯುವ ರೀತಿಯಾದಂತಹ ಸಾಧ್ಯತೆಗಳು ನಿಮ್ಮ ಆ ಜೀವನ ಶೈಲಿಯಲ್ಲಿ ನಡೆಯುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಯಾವುದಕ್ಕೂ ಕೂಡ ಅನುಮಾನ ಪಡೋದು, ಆ ಕೆಲವ್ರ ಬಗ್ಗೆ ಏನಾದರೂ ಅಸಮಾಧಾನ ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ಅವ್ರ ಮನಸ್ಸಿಗೆ ನೋವಾಗುವ ರೀತಿಯಾಗಿ ಮಾತನಾಡುವಂತ ನಾವು ಮಾಡೋಕೆ ಹೋಗ್ಬಾರ್ದು. ಆ ಆ ರೀತಿಯಾಗಿ ಆಗುವಂಥದ್ದು. ಇನ್ನು ಇದು ನಿಮ್ಮ ಸಂಬಂಧಕ್ಕೆ ಹಾನಿಕರವಾಗ್ತದೆ. ಹಾಗಾಗಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ದೀರ್ಘ ಪ್ರಣಯವನ್ನ ಕೈಗೊಳ್ಳುವಂತಹ ಸಾಧ್ಯತೆಗಳು ಈ ಒಂದು ಮೀನರಾಶಿಯವರಿಗೆ ಸಲಹೆಯನ್ನು ನೀಡಬಹುದಾಗಿದೆ. ಇನ್ನು ಮೀನರಾಶಿಯ ಮಾಸಿಕ ಚಕ್ರ ಚಕ್ರದ ಪ್ರಕಾರವಾಗಿ ಜನವರಿಯ ತಿಂಗಳಿನಲ್ಲಿ ಹಣವನ್ನ ಗಳಿಸುವುದರ ಬಗ್ಗೆ ಹೆಚ್ಚು ಗಮನವನ್ನ ಹರಿಸಬೇಕಾಗ್ತದೆ. ಯಾಕೆಂದ್ರೆ ಹನ್ನೆರಡನೆಯ ಮನೆಯಲ್ಲಿ ಇರುವಂತಹ ಶನಿಯು ನಿಮ್ಮ ಖರ್ಚುಗಳನ್ನ ತಿಂಗಳಾದ್ಯಂತ ನಿರಂತರವಾಗಿ ಹೆಚ್ಚಿಸ್ತಾನೆ, ನಿಮ್ಮ ಮೇಲೆ ಒತ್ತಡವನ್ನ ಹೇರ್ತಾನೆ. ತಿಂಗಳ ದ್ವಿತೀಯಾರ್ಥವು ಅನುಕೂಲಕರವಾಗಿರುವಂತದ್ದಾಗ್ತದೆ. ನಿಮ್ಮ ರಾಶಿಯಲ್ಲಿ ರಾಹು ಮತ್ತು ಆ ಹನ್ನೆರಡನೆಯ ಮನೆಯಲ್ಲಿ ಶನಿ ಇರುವಂತಹ ಕಾರಣದಿಂದಾಗಿ ಈ ತಿಂಗಳು ಆರೋಗ್ಯ ಸಮಸ್ಯೆಗಳು ಮುಂದುವರಿಯುತ್ತಾ ಹೋಗ್ತದೆ. ಏಳನೆಯ ಮನೆಯಲ್ಲಿ ಕೇತು ನಿಮ್ಮ ಆರೋಗ್ಯವನ್ನ ದುರ್ಬಲಗೊಳಿಸಲು ತುಂಬಾ ಪ್ರಯತ್ನ ಪಡುವಂತದ್ದಾಗ್ತದೆ. ಈ ಒಂದು ಆರೋಗ್ಯ ದುರ್ಬಲ ಆದ್ರೂ ಕೂಡ ಆ ಏನು ಈ ಒಂದು ಆರೋಗ್ಯದ ದುರ್ಬಲತೆ ಅನ್ನುವಂಥದ್ದು ಆ ಹನ್ನೊಂದ ಹನ್ನೊಂದನೇ ಮನೆಯಲ್ಲಿರುವಂತಹ ಕಾರಣದಿಂದಾಗಿ ಆ ನಿಮ್ಗೆ ಈ ತಿಂಗಳಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಶನಿ ಇರುವಂತಹ ಕಾರಣದಿಂದಾಗಿ ಆರೋಗ್ಯ ಸಮಸ್ಯೆಗಳು ಮುಂದೆ ಹೋರಿತಾ ಹೋಗ್ತದೆ. ಏಳನೇ ಮನೆಯಲ್ಲಿ ಕೇತುವ ಕಾರಣದಿಂದಾಗಿ ದುರ್ಬಲ ಆಗ್ತಾ ಇರೋದ್ರಿಂದಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸ್ಬೇಕಾಗ್ತದೆ. ಪರಿಹಾರ ಅನ್ನುವಂಥದ್ದಾದ್ರೆ ಈ ಒಂದು ಮೀನರಾಶಿಯವರಿಗೆ ಗುರುವಾರದ ದಿನ ನೀವು ಬಾಳೆ ಹಾಗೂ ಅರಳಿ ಮರದ ಮರಗಳನ್ನ ಮುಟ್ಟಿ ನೀರನ್ನ ಹಾಕೋದ್ರಿಂದಾಗಿ ಕೆಲವೊಂದು ವಿಚಾರಗಳಿಗೆ ಶಾಂತಿ ಅನ್ನುವಂಥದ್ದಾಗ್ತದೆ. ಅದರಿಂದಾಗಿ ನಿಮಗೆ ಮುಂಬರುವಂತಹ ದಿನಗಳಲ್ಲಿ ಅನುಕೂಲಕರವಾದಂತಹ ಸ್ಥಿತಿಗತಿಗಳನ್ನ ನೋಡ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಮೀನರಾಶಿಯವರ ಒಂದು ಜನವರಿ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಈ ಒಂದು ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.